ಫ್ರೆಂಡ್ಸ್ ಆಗಿರ್ಲಿ, ಯಾರೇ ಇರಲಿ, ಸಿಗರೇಟ್ಸ್ ಸೇದಲ್ಲೇನಿ ಅಥವಾ ಡ್ರಿಂಕ್ಸ್ ಮಾಡಲ್ಲೇನು, ಅದು ಮಾಡಲ್ಲೇನು, ಇದು ಮಾಡಲ್ಲೇನ, ನನ್ನ ನಾವಿಲ್ಲ, ನಾನು ಏ ನೀ ಗಂಡ್ಸಲ್ಲ, ಹುಟ್ಟಿದ್ದು ವೇಸ್ಟ್, ಏ ಸಣ್ಣ ಹುಡುಗರ ಜೋಡಿ ನಾವೇನ್ ಮಾಡತ್ತೀವಿ ಇಲ್ಲಿ ಅಂತ ಹೇಳಿ ಮಾತಾಡ್ತಿರ್ತಾರಲ್ಲ, ಅಂಥವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಚಿಂಬಿಡ್ರಿ ಅವ್ರನ್ನ. ಏನ ಒಳ್ಳೇದಲ್ಲ, ಇವತ್ತು ಒಳ್ಳೇದಲ್ಲ, ಮುಂದೆ ಒಳ್ಳೇದಲ್ಲ ನಿಮಗೆ ಅವ್ರ ಸಹವಾಸ. ಸೊ ಅದ್ರ ಸಂಬಂಧ ಹೇಳತ್ತೀನಿ. ಇವತ್ತು ಯಾವುದೋ ಒಂದು ವಿಡಿಯೋ ನೋಡತ್ತಿದ್ದೆ ಹಂಗೆ, ಯಾರೋ ಒಬ್ಬ ಅನ್ನತ್ತಿದ್ದ, ಅದಕ್ಕೆ ಹೇಳ್ದೆ. ಸೊ ಅದಕ್ಕೆ ಯಾರೇ ಇನ್ಫ್ಲೂಯೆನ್ಸರ್ಸ್ ಆಗಿರ್ಲಿ, ಯಾರೇ ಇರಲಿ, ಒಳ್ಳೆ ಏನು ದೊಡ್ಡ ಗನಂದಾರಿ ಕೆಲಸ ಇದ್ದವ್ರಂಗೆ ಸಿಗರೇಟ್ ಸೇದ್ಲಿಲ್ಲ ಅಂದ್ರೆ, ಡ್ರಿಂಕ್ಸ್ ಮಾಡ್ಲಿಲ್ಲ ಅಂದ್ರೆ ನೀ ಗಂಡ್ಸಲ್ಲ, ಇನ್ನ ಯಾವ ಕಾಲದಾಗಿದಿ, ಸಣ್ಣ ಹುಡುಗನ. ಚಲೋದ ಹೇಳ್ರು ಹಂಗ ಯಾವ್ದ್ರ ಚಲೋದಿದ್ರೆ ಹೇಳ್ರಲ್ಲ, ಬೆಡ್ತಾವ ಯಾವ್ದ್ರ ಒಂದು ತಂದ ಅದು ಮಾಡಲ್ಲೇನ್ ಇದು ಮಾಡಲ್ಲೇನ್ ಅನ್ಕೋತವಳ.